ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಚಿನ್ನ ಅಂದ್ರೆ ಎಲ್ರಿಗೂ ತುಂಬಾನೇ ಇಷ್ಟ. ಚಿನ್ನದ ಬೆಲೆ ದಿನದಿಂದ ದಿನ ಏರ್ತಾನೆ ಇದೆ. ಆದ್ರೂ ಕೂಡ ಚಿನ್ನವನ್ನ ಖರೀದಿಸುವವರ ಸಂಖ್ಯೆ ಕೂಡ ಏರ್ತಾನೆ ಇದೆ. ಇನ್ನು ಸ್ನೇಹಿತರೆ, ಈ ಚಿನ್ನವನ್ನ ನಾಲ್ಕು ಸ್ಥಳಗಳಲ್ಲಿ ಉಚಿತವಾಗಿ ನಾವು ಪಡೆಯಬಹುದು. ಅದು ಎಲ್ಲಿ ಅಂತ ನಾವು ತಿಳಿಸ್ಕೊಡ್ತೀವಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಆ ನಾಲ್ಕು ಸ್ಥಳಗಳಲ್ಲಿ ಚಿನ್ನವನ್ನ ನೀವು ಬೇಕಿದ್ರು ಹೋಗಿ ತಗೊಂಡ್ ಬರ್ಬೋದು. ಅಂತಹ ನಾಲ್ಕು ಸ್ಥಳಗಳಲ್ಲಿ ನಮ್ಮ ಭಾರತದಲ್ಲಿ ಎರಡು ಸ್ಥಳಗಳಿದೆ. ಆ ಎರಡು ಸ್ಥಳಗಳಲ್ಲಿ ಚಿನ್ನವನ್ನ ಉಚಿತವಾಗಿ ನೀವು ತಗೊಂಡ್ ಬರ್ಬೋದು. ಹಾಗಾದ್ರೆ ಹಾಗೆ ಕೆನಡಾದ ಕಿಲೋ ಡೈಕ್ ಅನ್ನುವಂತಹ ನದಿಯ ಮರಳಿನಲ್ಲಿ ಈ ಚಿನ್ನಗಳ ನಿಕ್ಷೇಪವನ್ನ ಪತ್ತೆ ಮಾಡಿದ್ದಾರೆ. ಇಲ್ಲಿನ ಜನರು ಆ ನದಿಯಲ್ಲಿರುವಂತಹ ಮರಳುಗಳಿಂದ ಚಿನ್ನವನ್ನ ಹುಡುಕಿ ತೆಗಿತಾರೆ. ಅದು ಅಲ್ಲಿಯ ಜನರ ಜೀವನಾಧಾರವಾಗಿದೆ. ಇನ್ನು ಎರಡನೆಯ ಸ್ಥಳ, ಆ ಎರಡನೇ ಸ್ಥಳ ಯಾವುದಂದ್ರೆ ಯುನೈಟೆಡ್ ಸ್ಟೇಟ್ಸ್ ನ ಮಿಸೌರಿ ಅನ್ನುವಂತಹ ನದಿಯಲ್ಲಿ ಚಿನ್ನವನ್ನ ಪತ್ತೆ ಮಾಡಿದ್ದಾರೆ. ಅಲ್ಲಿಯೂ ಕೂಡ ಗಣಿಗಾರಿಕೆಯನ್ನ ಮಾಡಿ ಚಿನ್ನವನ್ನ ಹೊರತೆಗಿದ್ದಾರೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಇಲ್ಲಿನ ಕೆಲವು ಸಣ್ಣ ಪುಟ್ಟ ಜರಿಗಳಲ್ಲಿ ಚಿನ್ನಗಳು ಇರೋದನ್ನ ಪತ್ತೆ ಮಾಡಲಾಗಿತ್ತು. ಆ ನಂತರದಲ್ಲಿ ಅಲ್ಲಿ ಹೆಚ್ಚು ಹೆಚ್ಚು ಗಣಿಗಾರಿಕೆಗಳು ಇಂದಿಯೂ ಕೂಡ ಆಗ್ತಾ ಇದೆ. ಇನ್ನು ಭಾರತದಲ್ಲಿರುವಂತಹ ಎರಡು ಪ್ರದೇಶ ಯಾವುದು ಅಂದ್ರೆ, ಒಂದು ಸ್ವರ್ಣರೇಖಾ ನದಿ. ಆ ನದಿಯಲ್ಲಿರುವಂತಹ ಮರಳಿನಲ್ಲಿ ಅಲ್ಲಿಯ ಸ್ಥಳೀಯ ಜನರು ಬಂಗಾರವನ್ನ ಹುಡುಕಿ ತೆಗಿತಾರೆ. ಹಾಗೆ ಇನ್ನು ನಾಲ್ಕನೆಯ ಜಾಗ ಯಾವುದು ಅಂದ್ರೆ ಕರ್ಕರಿ ನದಿ. ಇದು ಸ್ವರ್ಣರೇಖಾ ನದಿಯ ಉಪನದಿಯಾಗಿದೆ. ಇಲ್ಲಿಯೂ ಕೂಡ ನದಿಯ ಮರಳುಗಳಲ್ಲಿ ಗಣಿಗಾರಿಕೆಯನ್ನ ಮಾಡಿ ಅಲ್ಲಿಯ ಸ್ಥಳೀಯ ಜನರು ಬಂಗಾರವನ್ನ ಹುಡುಕಿ ತೆಗಿತಾರೆ. ಈ ನಾಲ್ಕು ಜಾಗಗಳು, ಒಂದು ಕೆನಡಾದ ಕಿಲೋಡೈಕ್, ಇನ್ನೊಂದು ಯುನೈಟೆಡ್ ಸ್ಟೇಟ್ಸ್ ನ ಮಿಸೌರಿ, ಹಾಗೆ ಭಾರತದ ಸ್ವರ್ಣರೇಖಾ ಹಾಗೂ ಕರ್ಕರಿ ನದಿಗಳಲ್ಲಿ ಬಂಗಾರವನ್ನ ಹುಡುಕಿ ಗಣಿಗಾರಿಕೆಯನ್ನ ಮಾಡಿ ಅಲ್ಲಿಯ ಸ್ಥಳ ಅಲ್ಲಿಯ ಸ್ಥಳೀಯ ಜನರು ಬಂಗಾರವನ್ನ ತೆಗಿತಾರೆ ಹಾಗೂ ಅದು ಅವರ ಜೀವನಾಧಾರವಾಗಿದೆ. ನಿಮ್ಗೆ ಈ ಮಾಹಿತಿ ಇಷ್ಟವಾಗಿದ್ರೆ ನಮ್ಮ ಜೊತೆ ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ನಮಸ್ಕಾರ.